ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಸಿಂಹ ರಾಶಿಯವರಿಗೆ ನವೆಂಬರ್ ತಿಂಗಳ ಭವಿಷ್ಯ ಹೇಗಿದೆ? ಈ ತಿಂಗಳಲ್ಲಿ ಸಿಂಹ ರಾಶಿಯವರಿಗೆ ಇರುವ ಶುಭ ಫಲಗಳು ಮತ್ತು ಅಶುಭ ಫಲಗಳು ಯಾವುದು, ಹಾಗೆ ಇದಕ್ಕೆ ಇರುವಂತಹ ಪರಿಹಾರಗಳೇನು ಎಂಬ ಸಂಪೂರ್ಣವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಸಿಂಹ ರಾಶಿಯವರ ಜೀವನದಲ್ಲಿ ಎದುರಾಗುವಂತಹ ಕಷ್ಟಗಳಿಗೆ ಪರಿಹಾರಗಳು ಯಾವ ರೀತಿ ಪಡೆದುಕೊಳ್ಬೇಕು, ಇವರು ಯಾವ ರೀತಿ ಯಶಸ್ಸನ್ನು ಪಡೆದುಕೊಂಡು ಜೀವನದಲ್ಲಿ ಉನ್ನತವಾದ ಸ್ಥಾನವನ್ನು ತಲುಪುತ್ತಾರೆ ಎಂಬ ಸಂಪೂರ್ಣವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಸಿಂಹರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸಿಂಹ ರಾಶಿಯಲ್ಲಿರ್ತಕ್ಕಂತಹ ಜನರು ನೀವು ಹಳೆಯ ವಿಚಾರಗಳಿಂದ ಹೆಚ್ಚಿನ ಪಾಠವನ್ನು ಕಲಿತಿದ್ದೀರಾ. ಈ ಅವಧಿಯಲ್ಲಿ ಸಹನೆಯಿಂದ ಜೀವನವನ್ನು ನಡೆಸುವುದು ಅಗತ್ಯ. ನೀವು ನಿಮ್ಮ ಪ್ರಯತ್ನಗಳಿಗೆ ತಕ್ಕಂತಹ ಫಲಿತಾಂಶವನ್ನು ನವೆಂಬರ್ ತಿಂಗಳಲ್ಲಿ ಪಡೆಯಬಹುದು. ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮದೇ ಆದಂತಹ ಹೆಸರನ್ನು ಗಳಿಸುವಲ್ಲಿ ಯಶಸ್ಸನ್ನು ಕೂಡ ಪಡೆದುಕೊಳ್ತೀರಾ. ನವೆಂಬರ್ ತಿಂಗಳು ನಿಮಗೆ ಅದ್ಭುತವಾದಂತಹ ವಿಶೇಷವಾದ ಶಕ್ತಿ ಸಾಮರ್ಥ್ಯವನ್ನು ತಂದುಕೊಡುವಂತಹ ಸಂದರ್ಭ ಅಂತ ಹೇಳಬಹುದು. ಈ ಸಂದರ್ಭ ಯಶಸ್ಸನ್ನು ನೀವು ಖಂಡಿತವಾಗಿ ಕಾಣೋದ್ರಿಂದ ಹಣಕಾಸಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಈ ತಿಂಗಳಲ್ಲಿ ಕೊನೆಯಲ್ಲಿ ಮುಕ್ತಿಯನ್ನು ಹೊಂದುತ್ತೀರಾ. ಆದರೆ ಇದರ ಪರಿಣಾಮವು ನಿಧಾನವಾಗಿದೆ. ಈ ಅವಧಿಯಲ್ಲಿ ಮಾನಸಿಕ ಶಾಂತಿಯನ್ನು ಹೊಂದಬಹುದು. ತಮ್ಮ ಹೆಚ್ಚಿನ ಒಂದು ಗಮನವನ್ನು ನಿಮ್ಮ ಜೀವನದಲ್ಲಿ ವಿಶೇಷವಾಗಿ ಯಶಸ್ಸಿನ ಬಗ್ಗೆ ಗಮನವನ್ನು ಕೊಡಬೇಕಾಗುತ್ತೆ. ಹಾಗೆ ಈ ಸಮಯದಲ್ಲಿ ನೀವು ಬೇರೆಯವರ ವಿಚಾರಗಳಿಗೆ ಗಮನ ನೀಡದೇ ಇರುವುದು ಒಳ್ಳೆಯದು. ಈ ರಾಶಿಯವರು ಆತ್ಮವಿಶ್ವಾಸ ನಿಮ್ಮ ದೊಡ್ಡ ಶಕ್ತಿಯಾಗಿರುವುದು ಖಂಡಿತ. ಹಾಗೆ ನಿಮಗೆ ಹಳೆಯ ಚಿಂತೆ ಹಾಗೂ ಕಷ್ಟಗಳಿಂದ ಮುಕ್ತಿಯನ್ನು ಪಡೆಯಲು ಅತ್ಯುತ್ತಮವಾದ ಮಾರ್ಗಗಳು ಗೋಚರಿಸುತ್ತದೆ. ಜೀವನವನ್ನು ಶುರು ಮಾಡಬಹುದು. ತಮ್ಮ ಎಲ್ಲ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಬಹುದು. ಈ ಅವಧಿಯಲ್ಲಿ ನಿಮ್ಮ ಜವಾಬ್ದಾರಿಯನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಳ್ಳುವಲ್ಲಿ ಯಶಸ್ಸು ಗಳಿಸಿಕೊಳ್ತೀರಾ. ನಿಮ್ಮ ಜೀವನದ ಯೋಜನೆಗಳಿಗಾಗಿ ಹೆಚ್ಚು ಗಮನವನ್ನು ನಡೆಸ್ತೀರಾ. ಭಾವನಾತ್ಮಕವಾಗಿ ಜೀವನದಲ್ಲಿ ಮುಂದೆ ಸಾಗೋಕೆ ಈ ರಾಶಿಗೆ ಸೇರಿದಂತಹ ಜನರು ತಮ್ಮ ಮಾನಸಿಕ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡ್ತೀರಾ. ಈ ಅವಧಿಯಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮ ಪರಿಸ್ಥಿತಿ ಕೆಟ್ಟಿದ್ದರೂ ಕೂಡ ನೀವು ಹೆದರುವ ಅವಶ್ಯಕತೆ ಇಲ್ಲ. ಧೈರ್ಯ ಮತ್ತು ಸಹನೆಯೊಂದಿಗೆ ಆತ್ಮವಿಶ್ವಾಸದಿಂದ ಇರ್ತೀರಾ. ಕಠಿಣ ಪರಿಸ್ಥಿತಿ ಹಾಗೂ ಪರೀಕ್ಷೆಗಳು ಎದುರಾದರೂ ಕೂಡ ಅವುಗಳನ್ನು ದೂರ ಮಾಡಲು ಉತ್ತಮ ಮಾರ್ಗವನ್ನು ಕಂಡುಕೊಳ್ಳಬಹುದು. ಈ ರಾಶಿ ಚಕ್ರದವರು ಬಹಳಷ್ಟು ಶಕ್ತಿಶಾಲಿಗಳು, ಬುದ್ಧಿವಂತರು ಮತ್ತು ಎಲ್ಲವನ್ನ ನಿರ್ವಹಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ದೇವರು ಒಬ್ಬ ವ್ಯಕ್ತಿಗೆ ಕಷ್ಟವನ್ನು ನೀಡ್ತಿದ್ದಾನೆ ಅಂದರೆ ಅದರಿಂದ ಹೊರಬರುವಂತಹ ಮಾರ್ಗವನ್ನು ಕೂಡ ಅವನೇ ಸೂಚಿಸ್ತಾನೆ. ಎಲ್ಲ ರೀತಿಯ ಕಷ್ಟಗಳಿಂದ ಕಲಿತ ಪಾಠದಿಂದ ನೀವು ಜೀವನದಲ್ಲಿ ದೊಡ್ಡ ಮಟ್ಟದ ಸ್ಥಾನವನ್ನು ತಲುಪುವ ಅವಕಾಶ ದೂರ ಇಲ್ಲ. ನಿಮ್ಮ ಜೀವನದ ಕಷ್ಟಗಳಿಗೆ, ಕಣ್ಣೀರಿಗೆ, ಅವಮಾನಗಳಿಗೆ ಉತ್ತರ ಕೊಟ್ಟು ಮುಂದಿನ ಹೆಜ್ಜೆಯನ್ನು ಇಡುವಂತಹ ಸಮಯ ಇದಾಗಿದೆ.
ನವೆಂಬರ್ ತಿಂಗಳು ನಿಮ್ಮ ಜೀವನದ ಅದ್ಭುತವಾದ ಫಲಿತಾಂಶವನ್ನು ತಂದುಕೊಡುವ ಸಮಯವಾಗಿದೆ. ಇನ್ನು ಸಿಂಹ ರಾಶಿಯವರ ಜೀವನದಲ್ಲಿ ಕೆಲವೊಂದಿಷ್ಟು ಸಂಬಂಧಿಕರು ನಿಮ್ಮ ಕೆಲಸದ ಪ್ರಗತಿಯನ್ನು ಕಂಡು ಹೊಟ್ಟೆ ಕಿಚ್ಚು ಪಡುವ ಸಂದರ್ಭ ಎದುರಾಗುತ್ತೆ. ಶತ್ರುಗಳು ಬೇರೆ ಎಲ್ಲೂ ಇಲ್ಲ, ನಿಮ್ಮ ಸುತ್ತಮುತ್ತ ಇದ್ದಾರೆ ಎಂಬುದನ್ನು ಸ್ಪಷ್ಟಪಡಿಸಿಕೊಳ್ತೀರಾ. ಇದರಿಂದಾಗಿ ಕುಟುಂಬ ಜೀವನದಲ್ಲಿ ಸಂತೋಷ ಮತ್ತು ಸಹಕಾರ ಹೆಚ್ಚಾಗುತ್ತೆ. ಯಾರು ಎಷ್ಟೇ ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚನ್ನು ಪಟ್ಟರೂ, ಕೋಪವನ್ನು ವ್ಯಕ್ತಪಡಿಸಿದರೂ ಕೂಡ ನೀವು ನಂಬಿರುವಂತಹ ನಿಮ್ಮ ಕುಟುಂಬ ನಿಮ್ಮ ಕೈ ಹಿಡಿಯುತ್ತೆ. ಅದೃಷ್ಟದ ಬೆಂಬಲದಿಂದಾಗಿ ಆರ್ಥಿಕ ಪರಿಸ್ಥಿತಿಯ ಕಾರ್ಯಗಳು ಪೂರ್ಣಗೊಳ್ಳುತ್ತೆ. ನಿಮ್ಮ ಜೀವನದಲ್ಲಿ ಸಾಮಾಜಿಕವಾಗಿ ಪ್ರಭಾವವನ್ನು ಹೆಚ್ಚಿಸುವಂತಹ ಸಮಯ ಇದಾಗಿರೋದ್ರಿಂದ ನೀವು ಮಾಡಿದಂತಹ ಕಠಿಣ ಪರಿಶ್ರಮವು ಫಲ ನೀಡುತ್ತೆ ಮತ್ತು ಮೂರನೇ ಮನೆಯ ಮೇಲಿರುವಂತಹ ಗುರುವಿನ ದೃಷ್ಟಿಯು ನಿಮ್ಮ ಪ್ರಯತ್ನಗಳ ಫಲಿತಾಂಶವನ್ನು ಸ್ಪಷ್ಟವಾಗಿ ಪ್ರದರ್ಶಿಸಲಿದೆ. ಕಿರಿಯ ಸಹೋದರ ಅಥವಾ ಸಹೋದರಿಯರೊಂದಿಗೆ ಸಂಬಂಧ ಸೌಹಾರ್ದತೆಯಿಂದ ಕೂಡಿರೋದ್ರಿಂದ ನಿಮ್ಮ ವ್ಯವಹಾರ ಅಥವಾ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಪ್ರಯಾಣ ಕೂಡ ಪ್ರಯೋಜನಕಾರಿ ಎಂದು ಸಾಬೀತುಪಡಿಸುತ್ತೆ. ಸಣ್ಣ ಪ್ರವಾಸಗಳು ಸಹ ಪ್ರಯೋಜನಕಾರಿಯಾಗುತ್ತೆ ಮತ್ತು ಒಡ ಹುಟ್ಟಿದವರೊಂದಿಗಿನ ಸಂಬಂಧಗಳು ಉತ್ತಮವಾಗ್ತಾ ಹೋಗುತ್ತೆ. ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಸೃಜನಶೀಲ ಕ್ಷೇತ್ರದಲ್ಲಿ ಅನುಕೂಲಕರವಾಗಿರಬಹುದು. ಈ ಸಮಯವು ಮಕ್ಕಳನ್ನು ಹೊಂದಲು ಬಯಸುವಂಥವರಿಗೂ ಸಹ ಶುಭವಾಗಿರುತ್ತದೆ. ವೃತ್ತಿ ಜೀವನದಲ್ಲಿ ಸಂಬಂಧಪಟ್ಟಂತೆ ಉತ್ತಮ ಸ್ಥಿತಿ ಎದುರಾಗುವ ಸಂಭವ ಇರೋದ್ರಿಂದ ನಿಮ್ಮ ಕೆಲಸವನ್ನು ಉತ್ತಮ ರೀತಿಯಲ್ಲಿ ನೀವು ನಿರ್ವಹಿಸ್ತೀರಾ, ಎಲ್ಲ ಕಷ್ಟಗಳಿಂದ ಹೊರಬರ್ತೀರಾ. ಈ ಸಮಯದಲ್ಲಿ ನಿಮ್ಮ ಶಿಸ್ತು ಪರಿಪಾಲನೆ ಅದ್ಭುತವಾದ ಶಕ್ತಿಯಾಗಿ ಮಾರ್ಪಡುತ್ತದೆ. ನಿಮ್ಮ ಜೀವನದ ಆಗು ಹೋಗುಗಳು ಕಷ್ಟಗಳಿಂದ ಪರಿಹಾರ, ದೈವಿಕ ಶಕ್ತಿಯ ಅನುಗ್ರಹದಿಂದಾಗಿ ನಿಮ್ಮ ಬಾಳು ಬಂಗಾರವಾಗ್ತಾ ಹೋಗುತ್ತೆ. ಇನ್ನು ಸಾಕಷ್ಟು ಶುಭ ಫಲಗಳು ನವೆಂಬರ್ ತಿಂಗಳಲ್ಲಿ ಪ್ರಾಪ್ತಿಯಾಗುವುದು ಖಂಡಿತವಾಗಿದೆ. ಜೊತೆಗೆ ಕೆಲಸದ ಸ್ಥಳದಲ್ಲಿ ದೊಡ್ಡ ಜವಾಬ್ದಾರಿ ಈ ಸಮಯದಲ್ಲಿ ದೊರಕೋದ್ರಿಂದ ಧನ ಸಂಪತ್ತು ಹೆಚ್ಚಳವಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಆತ್ಮಗೌರವದಲ್ಲಿ ಏರಿಕೆಯನ್ನು ಕಂಡುಕೊಳ್ತೀರಾ. ಯಾವುದೇ ಶುಭ ಸುದ್ದಿ ದೊರಕಬಹುದು. ಅದೃಷ್ಟ ಸಂಪೂರ್ಣ ಬೆಂಬಲ ಪ್ರತಿ ಹೆಜ್ಜೆಯಲ್ಲೂ ದೊರಕುತ್ತದೆ. ಸಿಂಹರಾಶಿಯ ಜನರಿಗೆ ಧನ ಸಂಪತ್ತಿನ ಪರಿಸ್ಥಿತಿ ಸಂದರ್ಭಗಳಲ್ಲಿ ಬಹಳಷ್ಟು ಬಲಗೊಳ್ಳುತ್ತಾ ಹೋಗುತ್ತೆ. ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮ ಪದವಿ ಪ್ರತಿಷ್ಠೆಗಳು ಕೂಡ ಹೆಚ್ಚಳವಾಗುತ್ತೆ. ನಿಮ್ಮ ಗೌರವ ಸ್ಥಾನಮಾನ ಕೂಡ ಹೆಚ್ಚಳವಾಗಿ ವೃದ್ಧಿಯನ್ನು ಕಂಡುಕೊಳ್ಳೋದ್ರ ಜೊತೆಗೆ ನೀವು ಬಹಳಷ್ಟು ವೃತ್ತಿ ಜೀವನದಲ್ಲಿ ಅದೃಷ್ಟವನ್ನು ಪಡೆದುಕೊಳ್ತಾ ಹೋಗ್ತೀರಾ. ಹಣದ ವೃದ್ಧಿಯನ್ನು ಸಂಭವಿಸುವ ಕಾರಣ ಇರೋದ್ರಿಂದ ಹೊಸ ಹೂಡಿಕೆದಾರರು ಕೂಡ ಸಿಗಬಹುದು. ಕೆಲಸದ ಹಿನ್ನೆಲೆಯಲ್ಲಿ ವಿದೇಶಕ್ಕೆ ಪ್ರಯಾಣ ಕೂಡ ಮಾಡಬಹುದಾಗಿದೆ. ನೀವು ಮಾಡುವಂತಹ ಕೆಲಸ ಕಾರ್ಯ ವ್ಯಾಪಾರ ವ್ಯವಹಾರದಲ್ಲಿ ಪ್ರತಿಯೊಂದು ಕೆಲಸದಲ್ಲೂ ನೀವು ನಿಷ್ಠೆಯನ್ನು ತೋರಿಸ್ತೀರಾ. ಇದರಿಂದ ಲಾಭವನ್ನು ಪಡೆದುಕೊಳ್ತೀರಾ. ನಿಮ್ಮ ಜೀವನದಲ್ಲಿ ಎಲ್ಲ ಕೆಲಸ ವ್ಯಾಪಾರ ವ್ಯವಹಾರ ಒಪ್ಪಂದಗಳು ಅತ್ಯುತ್ತಮ ಲಾಭವನ್ನು ತಂದುಕೊಡುತ್ತೆ. ನಿಮ್ಮ ಪರಿಸ್ಥಿತಿ ಮತ್ತಷ್ಟು ಉತ್ತಮವಾಗ್ತಾ ಹೋಗುತ್ತೆ. ಈ ರಾಶಿ ಚಕ್ರದವರ ಜೀವನದಲ್ಲಿ ಇರ್ತಕ್ಕಂತಹ ನಾನಾ ರೀತಿಯ ಸಮಸ್ಯೆ ಕಷ್ಟಗಳೆಲ್ಲ ಪರಿಹಾರ. ನಿಮ್ಮ ಜೀವನದಲ್ಲಿ ಅದ್ಭುತವಾದ ತಿರುವನ್ನು ಕಂಡುಕೊಳ್ತೀರಾ. ಎಲ್ಲ ರೀತಿಯ ಪರಿಸ್ಥಿತಿಯು ನಿಮ್ಮ ಪರವಾಗಿ ಇರೋದ್ರಿಂದ ನೀವು ಶಕ್ತಿ ಸಾಮರ್ಥ್ಯದಿಂದ ಕೆಲಸವನ್ನು ನಿರ್ವಹಿಸ್ತೀರಾ ಮತ್ತು ಯಶಸ್ಸನ್ನು ಕಂಡುಕೊಳ್ತಾ ಹೋಗ್ತೀರಾ. ಈ ರಾಶಿ ಚಕ್ರದವರಿಗೆ, ಸಿಂಹ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಸಿಗುವ ಅದ್ಭುತವಾದ ಶುಭ ಸುದ್ದಿಗಳು ಎಲ್ಲವೂ ಕೂಡ ನಿಮ್ಮನ್ನು ಆಶ್ಚರ್ಯವಂತೆ ಮಾಡ್ತಾ ಹೋಗುತ್ತೆ. ಸಿಂಹರಾಶಿಯವರಿಗೆ ಹೊಸ ಆರಂಭದ ಆರಂಭವಾಗುತ್ತಿದೆ. ಸಿಂಹರಾಶಿಯವರು ನವೆಂಬರ್ ತಿಂಗಳಲ್ಲಿ ದೊಡ್ಡ ಸುದ್ದಿಗಳನ್ನು ಕೇಳ್ತಾರೆ. ಈ ಸುದ್ದಿಗಳು ನಿಮ್ಮ ಜೀವನವನ್ನು ಬದಲಾಯಿಸುವ ಶಕ್ತಿಯನ್ನು ಹೊಂದಿದೆ. ಈ ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂತಹ ಹೊಸ ಉತ್ಸಾಹ ನಿಮ್ಮ ಕುಟುಂಬದಲ್ಲಿ ಸಂತೋಷ ಮತ್ತು ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ತಂದುಕೊಡುತ್ತೆ. ಏನಾಗುತ್ತೆ ನಿಮ್ಮ ಜೀವನದಲ್ಲಿ? ಖಂಡಿತವಾಗಿ ಆಶ್ಚರ್ಯಚಕಿತರಾಗ್ತಾ ಹೋಗ್ತೀರಾ. ಏಕೆಂದರೆ ನೀವು ಬಹಳ ದಿನಗಳಿಂದ ಕಾಯುತ್ತಿದ್ದಂತಹ ವಿಷಯಗಳು ಒಂದೊಂದಾಗಿ ನಿಮ್ಮ ಪರವಾಗಿ ತಿರುಗುತ್ತಿದೆ. ಜೀವನವು ಇಷ್ಟು ಸಿಹಿಯಾಗಿರುತ್ತದೆಯೇ ಎಂದು ನೀವು ಆಶ್ಚರ್ಯ ಪಡುತ್ತೀರಾ. ನೀವು ಅಂದುಕೊಂಡಂತಹ ಇಚ್ಛೆ, ನಿಮ್ಮ ಮನಸ್ಸಿನ ಪೂರ್ತಿ ಕನಸುಗಳು ನನಸಾಗುವ ಸಂದರ್ಭ ನವೆಂಬರ್ ತಿಂಗಳಿಂದ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಸಮಯ ಆರಂಭವಾಗ್ತಾ ಇದೆ. ನೀವು ಖಂಡಿತವಾಗಿ ಈ ಒಂದು ವಿಶೇಷವಾಗಿ ಸಿಂಹರಾಶಿಯವರು ನವೆಂಬರ್ ತಿಂಗಳಲ್ಲಿ ಸಿಹಿ ತಿಂಡಿಯನ್ನು ವಿತರಿಸುವಂತಹ ಸಮಯ, ಸುದ್ದಿಗಳು ಸಿಹಿಯಾಗಿ ಸಿಗ್ತಾ ಇರೋದ್ರಿಂದ ನಿಮ್ಮ ಜೀವನ ಸಾಮಾನ್ಯ ಸಂತೋಷವಲ್ಲ, ದೊಡ್ಡ ದಿಕ್ಕನ್ನು ಬದಲಾಯಿಸುವ ಸುದ್ದಿಗಳು ನಿಮ್ಮ ಕೈಯಾರೆ, ನಿಮ್ಮ ಕಣ್ಣಾರೆ ನೋಡಬಹುದಾಗಿದೆ. ಒಟ್ಟಾರೆಯಾಗಿ ಬಾಕಿ ಇರುವ ಎಲ್ಲ ಕೆಲಸಗಳನ್ನು ಪೂರ್ಣಗೊಳಿಸಿಕೊಳ್ತೀರಾ. ಕೆಲವು ಜನರು ಮದುವೆಯಾಗುತ್ತಾರೆ, ಇನ್ನು ಕೆಲವರಿಗೆ ಹೊಸ ವ್ಯಾಪಾರ ಅವಕಾಶಗಳು ಸಿಗುತ್ತದೆ. ಇನ್ನು ಈ ಸುದ್ದಿ ನಿಮಗೆ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ಪ್ರಾರಂಭಿಸುತ್ತೆ. ಹೊಸ ವ್ಯಕ್ತಿಯ ಒಂದು ಭೇಟಿಯಿಂದ ನಿಮ್ಮ ಜೀವನದಲ್ಲಿ ಆಂತರಿಕವಾಗಿ ಶಕ್ತಿಯುತರಾಗ್ತೀರಾ, ಬಲಿಷ್ಠರಾಗ್ತಾ ಹೋಗ್ತೀರಾ. ಹಳೆಯ ಸಮಸ್ಯೆಗಳನ್ನು ಕೊನೆಗೊಳಿಸಿ ಹೊಸ ವಾತಾವರಣವನ್ನು ಭರವಸೆಯೊಂದಿಗೆ ಮುಂದುವರಿಯುವ ಪ್ರಾರಂಭವಾಗುತ್ತೆ. ಇದು ನಿಮ್ಮ ಜೀವನದಲ್ಲಿ ಮರುಹೊಂದಿಸುವಂತಹ ಒಂದು ವಿಶೇಷವಾದ ಶಕ್ತಿಯನ್ನು ಕೊಡುತ್ತೆ. ನವೆಂಬರ್ ತಿಂಗಳು ನಿಮಗೆ ಚಿನ್ನವಾಗುತ್ತದೆ. ನಿಮ್ಮ ಕಠಿಣ ಪರಿಶ್ರಮವು ಫಲ ನೀಡುತ್ತೆ. ನೀವು ಹಿಂದೆ ಮಾಡಿದಂತಹ ಪ್ರಯತ್ನಗಳು ಈಗ ನಿಮಗೆ ಫಲವನ್ನು ಕೊಡ್ತಾ ಹೋಗುತ್ತೆ. ಪ್ರತಿಯೊಂದು ಕೆಲಸ ಕರ್ಮದ ಹಿಂದೆ ಕೂಡ ಭಗವಂತನ ಆಶೀರ್ವಾದ ಇರುತ್ತದೆ. ಒಂದು ಹುಲ್ಲು ಕಡ್ಡಿ ಅದೊಂದು ಅಲ್ಲಾಡಬೇಕಾದ್ರೂ ಕೂಡ ಭಗವಂತನ ಇಚ್ಛೆ ಇರಬೇಕು ಅಂತ ಹೇಳ್ತಾರೆ. ಅದೇ ರೀತಿ ನಿಮ್ಮ ಜೀವನದಲ್ಲಿ ದೊಡ್ಡ ದೊಡ್ಡ ಸಿಹಿ ಸುದ್ದಿಗಳು ಬರೋದಕ್ಕೆ, ಎಲ್ಲ ರೀತಿಯ ಕೆಲಸದಲ್ಲೂ ಯಶಸ್ಸನ್ನು ನೀವು ಪಡ್ಕೊಳ್ತಾ ಇದ್ದೀರಾ ಅಂತ ಅಂದರೆ ಖಂಡಿತವಾಗಿ ಆ ದೈವಿಕ ಶಕ್ತಿ ನಿಮ್ಮ ಮೇಲೆ ಕೃಪೆಯನ್ನು ತೋರಿಸಿದೆ. ನಿಮ್ಮ ಮನೆಯಲ್ಲಿ ಹಣದ ಮಳೆಯಾಗಲಿದೆ. ಅನಿರೀಕ್ಷಿತ ಆರ್ಥಿಕ ಲಾಭಗಳು, ನಿಂತು ಹೋದ ಹಣವು ಮರಳಿ ಬರುವಿಕೆ, ಹೊಸ ಆದಾಯದ ಮಾರ್ಗಗಳು ತೆರೆಯಲ್ಪಡುತ್ತದೆ. ಇಲ್ಲಿಯವರೆಗೂ ಮುಚ್ಚಲಾಗಿದ್ದಂತಹ ಬಾಗಿಲು ವಿಶೇಷವಾದ ಒಂದು ಬೆಳಕಿನಂತೆ ತೆರೆದುಕೊಂಡು ಹೋಗುತ್ತೆ. ನಿಮ್ಮ ಎದುರಾದ ಅಡೆತಡೆಗಳು ಒಂದೊಂದಾಗಿ ದೂರವಾಗ್ತಾ ಹೋಗುತ್ತೆ. ಆ ಉತ್ತಮವಾದ ಅವಕಾಶಗಳು ಸಿಗೋದ್ರ ಜೊತೆಗೆ ನೀವು ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ನಿಮ್ಮ ಮನೆ ಬಾಗಿಲು ತಟ್ಟುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಈ ಅದೃಷ್ಟವನ್ನ ಹುಡುಕುತ್ತಿದ್ದೀರಾ ಮತ್ತು ಈಗ ಅದೃಷ್ಟವು ನಿಮ್ಮನ್ನ ತಲುಪುತ್ತಿದೆ. ಸಿಂಹರಾಶಿಯವರ ಜೀವನದಲ್ಲಿ ಇದು ಒಂದು ಸುವರ್ಣ ಸಮಯ. ನೀವು ಊಹಿಸದ ಎತ್ತರವನ್ನ ನೀವು ಏರಲಿದ್ದೀರಾ. ಸಮಾಜವು ನಿಮ್ಮ ಪ್ರತಿಭೆಯನ್ನ ಗುರುತಿಸುತ್ತದೆ ಮತ್ತು ನಿಮ್ಮನ್ನ ಗೌರವಿಸಲಿದೆ. ಕೆಲವರು ಬಡ್ತಿಯನ್ನ ಪಡೆಯುತ್ತಾರೆ, ಇತರರು ಹೊಸ ಹಂತದಲ್ಲಿ ಮನ್ನಣೆಯನ್ನ ಗಳಿಸಿಕೊಳ್ತಾರೆ. ನಿಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ಯಶಸ್ಸು ಅಡಗಿರುತ್ತದೆ. ಪ್ರತಿಯೊಂದು ಯೋಜನೆಯು ನಿಜವಾಗಿರುತ್ತದೆ. ನೀವೀಗ ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರ ಕೂಡ ದೈವಿಕ ಮಾರ್ಗದರ್ಶನದಲ್ಲಿ ಯಶಸ್ವಿಯಾಗುತ್ತದೆ. ನೀವು ಏನೇ ಪ್ರಯತ್ನ ಮಾಡಿದರೂ ಕೂಡ ಫಲಿತಾಂಶವು ನಿಮ್ಮ ಪರವಾಗಿರುತ್ತದೆ. ಸಿಂಹರಾಶಿಯವರು ವಿಶೇಷವಾಗಿ ಆಸ್ತಿಯನ್ನ ಖರೀದಿ ಮಾಡ್ಬೋದು, ಹೊಸ ವಾಹನವನ್ನ ಖರೀದಿ ಮಾಡ್ಬೋದು. ನಿಮ್ಮ ಜೀವನದಲ್ಲಿ ಶ್ರೇಷ್ಠತೆಯನ್ನ ಸಂಪಾದಿಸ್ತೀರಾ. ಈ ಬದಲಾವಣೆಯು ನಿಮ್ಮ ಸೃಜನಶೀಲತೆ, ಪರಿಶ್ರಮ ಮತ್ತು ಧೈರ್ಯದಿಂದ ಜೀವನದಲ್ಲಿ ಉತ್ತಮವಾದ ಯಶಸ್ಸನ್ನು ತಂದುಕೊಡುತ್ತೆ.
ಎಲ್ಲವನ್ನ ಒಂದು ಕ್ಷಣದಲ್ಲಿ ಯೋಚನೆಯ ರೀತಿಯಲ್ಲಿ ಎದುರಿಸ್ತೀರಾ. ಅವರು ಮಾಡುವ ಪ್ರತಿಯೊಂದು ಯೋಜನೆಯು ಕೂಡ ಕೇವಲ ಒಂದು ವಿಧಾನವಲ್ಲ, ಅದು ಅವರು ಮಾಡಿದಂತಹ ಪ್ರತಿಯೊಂದು ಪ್ರಯತ್ನಕ್ಕೂ ಕೂಡ ಸೂಕ್ತ ಫಲಿತಾಂಶ. ಇನ್ನು ಎಲ್ಲ ಸಾಧನೆಗೂ ಕೂಡ ನೀವು ಮುಂದಾಗಿರೋದು ಈ ಒಂದು ಸಮಯ ಅಲ್ಲ. ಯುಗ ಯುಗಗಳಿಂದ ನೀವು ಇಂದಿನ ಪ್ರಯತ್ನಗಳ ಫಲಿತಾಂಶವನ್ನು ಈ ಒಂದು ಕ್ಷಣದಲ್ಲಿ ಅನುಭವಿಸ್ತೀರಾ, ಆನಂದ ಪಡ್ತೀರಾ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಹೆಚ್ಚು ಧೈರ್ಯದಿಂದ ಮುನ್ನುಗ್ತೀರಾ, ಸ್ಥಿರವಾಗಿ ಮತ್ತು ಆತ್ಮವಿಶ್ವಾಸದಿಂದ ಮುಂದುವರಿಯುತ್ತೀರಾ. ಇದರಿಂದಾಗಿಯೂ ಕೂಡ ನಿಮಗೆ ಒಂದು ನಿರ್ದಿಷ್ಟ ಪ್ರಮಾಣದ ಕೋಪವೂ ಇರುತ್ತದೆ. ಆದರೆ ಇದು ಸೂರ್ಯನ ಪ್ರಭಾವ. ಸಿಂಹ ರಾಶಿಯವರು ಗರ್ಜಿಸುವಂತೆ ಅವರ ಕೋಪವನ್ನು ಪಡೆದುಕೊಳ್ತಾರೆ. ಅಸಾಧ್ಯ ಕೆಲವೊಮ್ಮೆ ಕೋಪವನ್ನು ತೆಗೆದುಕೊಳ್ಳುವ ನಿರ್ಧಾರಗಳು ಕೂಡ ಅನಗತ್ಯವಾದ ಸಮಸ್ಯೆಗಳನ್ನು, ತೊಂದರೆಗಳನ್ನು ಅಥವಾ ಆರ್ಥಿಕ ನಷ್ಟಗಳಿಗೆ ಕಾರಣವಾಗಬಹುದು. ಆದರೆ ಅವರು ತಮ್ಮ ಕೋಪವನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡರೆ ಜೀವನದಲ್ಲಿ ಎಲ್ಲವೂ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಯಾವುದೇ ಸಮಸ್ಯೆಗಳಿಲ್ಲದೆ ಅಡ್ಡಿಗಳಾಗೋದಿಲ್ಲ. ನಿಮ್ಮ ಜವಾಬ್ದಾರಿಗಳು ಮತ್ತು ತೊಂದರೆಗಳು ತಮ್ಮದೇ ಎಂದು ಪರಿಗಣಿಸುತ್ತಾರೆ. ಅವರು ಸಹಾಯ ಮಾಡುವ ಅತ್ಯುತ್ತಮ ಉದ್ದೇಶದಿಂದ ಅದನ್ನು ಮಾಡಿದರೂ ಸಹ ಹೊರೆ ಕೆಲವೊಮ್ಮೆ ಅವರ ಮೇಲೆ ಮಾನಸಿಕವಾಗಿ ಮತ್ತು ಆರ್ಥಿಕವಾಗಿ ಪರಿಣಾಮವನ್ನು ಬೀರುತ್ತದೆ. ಆದ್ದರಿಂದಾಗಿ ಪ್ರೀತಿ ದ್ವೇಷಕ್ಕಿಂತ ಭಿನ್ನವಾಗಿದೆ ಎಂದು ಅರ್ಥ ಮಾಡಿಕೊಳ್ತೀರಾ. ನವೆಂಬರ್ ತಿಂಗಳು ನಿಮಗೆ ಅದ್ಭುತವಾದ ಅದೃಷ್ಟ, ಎಲ್ಲ ಕೆಲಸದಲ್ಲೂ ಯಶಸ್ಸು, ವಿಪರೀತವಾಗಿ ಧನಲಾಭ. ನೀವು ಮಾಡುವಂತಹ ಎಲ್ಲ ಕಾರ್ಯದಲ್ಲೂ ಕೂಡ ನಿಮಗೆ ಲಕ್ಷ್ಮೀದೇವಿ ಅನುಗ್ರಹ ಸಿಕ್ಕಿಬಿಡುತ್ತದೆ. ಇದರಿಂದಾಗಿ ಶುಭ ಘಟನೆಗಳು ನಿಶ್ಚಿತವಾಗಿ ಸಿಕ್ಕಿಬಿಡುತ್ತೆ. ನಿಮ್ಮ ಕಾರ್ಯಗಳು ಬೇಗ ನೆರವೇರುತ್ತೆ. ಮದುವೆಗಾಗಿ ಕಾಯುತ್ತಿರುವಂಥವರಿಗೆ ಅದ್ಭುತವಾದ ಸಮಯ. ಗುರುವಿನ ಆಶೀರ್ವಾದದಿಂದ ಮದುವೆ ಪ್ರಯತ್ನಗಳು ಫಲ ಕೊಡುತ್ತದೆ. ಈ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಹೊಸ ವ್ಯಕ್ತಿಯ ಭೇಟಿಯಿಂದಾಗಿ ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತದೆ. ಒಟ್ಟಾರೆಯಾಗಿ ಸಿಂಹ ರಾಶಿಯವರ ಜೀವನ ಅದ್ಭುತವಾದ ತಿರುವು ನವೆಂಬರ್ ತಿಂಗಳಲ್ಲಿ ಕಂಡುಕೊಂಡು ನೆಮ್ಮದಿ, ಸಿರಿ ಸಂಪತ್ತು, ಅಷ್ಟ ಐಶ್ವರ್ಯ ವೃದ್ಧಿಯನ್ನ ಮಾಡಿಕೊಳ್ತಾರೆ. ಇಷ್ಟೆಲ್ಲ ಅದೃಷ್ಟವನ್ನ ಸಿಂಹರಾಶಿಯವರು ಕಂಡುಕೊಳ್ಳುವ ಮೂಲಕ ಸಮಾಜದಲ್ಲಿ ಉತ್ತಮವಾದ ಗೌರವ, ಸ್ಥಾನಮಾನ ಕೂಡ ಸಿಗ್ತಾ ಹೋಗುತ್ತೆ. ಸಿಂಹರಾಶಿಯವರ ವಿಶೇಷವಾದ ನವೆಂಬರ್ ತಿಂಗಳ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.